DJ.
Hi ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಲ್ಪ? ನಾ ಅಂತೂ ಆರಾಮದೀನಿ. ನೀವು ಆರಾಮದಿರಿಲ್ಲ ಅನ್ನೋದ ಕಮೆಂಟ್ ಮಾಡಿ ತಿಳಿಸ್ರಿ ಗೆಳೆಯರು. ಈ ವಿಡಿಯೋದಾಗ ಸರಪಂಚ ಮಹೀಂದ್ರಾ 295DI Turbo DLX, ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ಇಂಜನ್ದ ಏನು ತಿಳಿಸ್ಕೊಡ್ತೇನಪ್ಪ ಇನ್ಫಾರ್ಮೇಷನ್ ಅಂದ್ರೆ, ಇದ್ರ ಮಾಡಲ, ಫೈನಲ್ ರೇಟ, ಲೊಕೇಶನ್ನ, ಏಜೆಂಟ್ರ ಮೊಬೈಲ್ ನಂಬರ, ಟ್ಯಾಕ್ಟ್ರ್ ಎಷ್ಟು HP ಐತಿ, ಆಮೇಲೆ ಹುಡ್ಡ ಬಂಪರ್ ಐತಿಲ್ಲೋ, ಟೈರ್ ಕಂಡೀಷನ್ದಾಗಲೋ, ಆಮೇಲೆ engine with gear box condition ಐತಿಲ್ಲೋ, ಈ ಎಲ್ಲ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಫೇಸ್ಬುಕ್ ಪೇಜಾಗ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಆಮೇಲೆ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ ಗೆಳೆಯರು. ಸರಪಂಚ್ ಮಹೀಂದ್ರಾ 295DI Turbo DLX, ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2009 ಐತಿ. ಟ್ಯಾಕ್ಟ್ರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಇಲ್ಲಪ್ಪ ನಿಮ್ಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರ, ಟೇಲರ, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೂಟರ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ, ಬೋರ್ ಕೀಳೋ ಮಿಷನ ಇಂಥವು ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಗೆಳೆಯರೇ. ತಗೋವಂಥ ಕಸ್ಟಮರ್ ನಿಮ್ಮ ವಾಹನಗಳನ್ನು ನಿಮ್ಮ ಮನೆಗೆ ಬಂದು ನೋಡಿ, ನಿಮ್ಮ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಕಾರ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಇರಂಗಿಲ್ಲ. ಇದು ಸರಪಂಚ್ ಮಹೀಂದ್ರಾ 5 sorry 95 sorry 9 sorry 295 DIದ final rate 2 lakh ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಆಮೇಲೆ ಗೆಳೆಯರದಕ್ಕೆ ಹುಡ್ಡ ಐತಿ, ಬಂಪರ್ ಐತಿ, ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ. ಆ ಗೆಳೆಯರ, ಸರ್ವಿಸ್ ಕೂಡ ಎಲ್ಲ ಆಗೈತಿ ಅಂತ ಹೇಳ್ಯಾರ. ಅಷ್ಟು ಮೇಲೆ ಡೌಟ್ ಇತ್ತಂದ್ರೆ ಟ್ಯಾಕ್ಟ್ರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ.